ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪೇಷಂಟ್ ಜೊತೆ ಒಂದು ನಾಲ್ಕೈದು ಜನ ಬರ್ತಾರೆ. ಆ ಅದರಿಂದ ಆಸ್ಪತ್ರೆ ಸ್ವಚ್ಛತೆ ಉಳಿಯೋದಿಲ್ಲ. ಆಮೇಲೆ ಎಲ್ಲರಲ್ಲೂ ಪೇಷಂಟ್ ಅಟೆಂಡರ್ಸೇ ಜಾಸ್ತಿ ತುಂಬಿರೋದ್ರಿಂದ ಅನಾನುಕೂಲ ಆಗುತ್ತೆ. ಆ ಅದರಿಂದ ಪೇಷಂಟ್ ಜೊತೆ ಬರೋ ಬೇರೆ ತಡೆ ತಡೆಯಲು ನಾಲ್ಕೈದು ಮಂದಿಯನ್ನು ತಡೆಯಲು ಒಂದು ಕ್ಯೂ ಆರ್ ಕೋಡ್ ಸಿಸ್ಟಮನ್ನು ಮಾಡಲಾಗಿದೆ. ಇದು ಸೇಮ್ ರೀತಿ ಅಂದರೆ ಈ ಬಿ ಆರ್ ಟಿ ಎಸ್ ಇದರಲ್ಲಿ ಕೆಲಸ ಮಾಡೋ ಥರನೇ ಮಾಡುತ್ತೆ. ಆ Q R code patient registration ಆದ ತಕ್ಷಣ ಜನ್ರೇಟ್ ಆಗುತ್ತೆ. ಆ ಸೇಮ್ ಕ್ಯೂ ಆರ್ ಕೋಡನ್ನು ಇವರು ಪೇಷಂಟ್ ಒಬ್ಬರು ಸಂಬಂಧಿಕರು ಮಾತ್ರ ಬಳಸ್ಬೋದು. ಅವರು ಒಳಗೆ ಹೋಗೋಕ್ಕೂ ಹೊರಗೆ ಹೋಗೋಕ್ಕೂ ಅದೇ ಕ್ಯೂ ಆರ್ ಕೋಡನ್ನೇ ಬಳಸಬೇಕು. ಬೇರೆಯವರಿಗೆ ಪ್ರವೇಶ ಇರುವುದಿಲ್ಲ. ಇವರು ಈಗ ನಮ್ಮಲ್ಲಿ ಏನಾಗ್ತಾ ಇತ್ತು, ಒಂದು ಕಾರ್ಡ್ ಇರ್ತಾ ಇತ್ತು ಇಷ್ಟು ದಿನ. ಆ ಕಾರ್ಡನ್ನು ಒಳಗೆ ಹೋದವರು ಹೊರಗೆ ಎಸಿತಾ ಇದ್ದರು, ಅದನ್ನು ತೊಗೊಂಡು ಮತ್ತೊಬ್ಬರು ಹೋಗ್ತಾ ಇದ್ರು. ಈ ಥರ ನಾಲ್ಕೈದು ಜನ ಒಳಗೆ ಹೋಗ್ತಾ ಇದ್ರು. ಈ ಸಿ ಪದ್ಧತಿ ಬಂದಿರೋದ್ರಿಂದ ಒಬ್ಬರಿಗೆ ಮಾತ್ರ ಹೋಗ್ಲಿಕ್ಕೆ ಅವಕಾಶ ಇದೆ ಪೇಷಂಟ್ ಜೊತೆ. ಒಳಗಡೆ ಜನದಟ್ಟಣೆ ಕಡಿಮೆಯಾಗಿ ಸ್ವಚ್ಛತೆ ಉಳಿಯಲು, ಇನ್ಫೆಕ್ಷನ್ ಕಂಟ್ರೋಲ್ಗೆ ಇವೆಲ್ಲ ಉತ್ತಮ ಆಗುತ್ತೆ. ಈಗ ಸದ್ಯ ನಮ್ಮ ತಾಯಿ ಮತ್ತು ಮಗುವಿನ ಆಸ್ಪತ್ರೆಯಲ್ಲಿ ಇದನ್ನು ಸ್ಟಾ ಪ್ರಾರಂಭ ಮಾಡಿದ್ದೀವಿ. ಇದು ಎಲ್ಲಿ ಹೆಚ್ಚು ಉಪಯೋಗ ಅಂದರೆ ಒಂದು ಸಿಂಗಲ್ ಎಂಟ್ರಿ, ಅಂದರೆ ಒಂದೇ ಪ್ರವೇಶ ದ್ವಾರ ಇರೋ ಕಡೆ ಇದು ಚೆನ್ನಾಗಿ ಉಪಯೋಗ ಆಗುತ್ತೆ. ಆ ಥರ ನಮಗೆ ಈಗ ಎಮ್ ಸಿ ಎಚ್ ಅಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ಒಂದು ಒಂದೇ ಪ್ರವೇಶ ದ್ವಾರ ಇದೆ. ಅದೇ ಥರ ಕಾರ್ಡಿಯಾಲಜಿ ಮತ್ತು P M S S Y ಇವುಗಳಲ್ಲಿ ಮತ್ತೆ ಈಗ ಮಾಡೋ ವಿಚಾರ ಇದೆ. ಅದಾದಮೇಲೆ ಈ ಮೇನ್ ಹಾಸ್ಪಿಟ್ಲ್ಗೂ ಮಾಡೋ ವಿಚಾರ ಇದೆ. ಒಂದು ಈ ಬೇರೆ ಬೇರೆ ಪ್ರವೇಶ ದ್ವಾರ, ಜಾಸ್ತಿ ಪ್ರವೇಶ ದ್ವಾರದಲ್ಲಿ ಇದನ್ನು ಅನ್ವಯಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದನ್ನು ಇವುಗಳಲ್ಲಿ ಹೇಗೆ ಆಗುತ್ತೆ ನೋಡ್ಕೊಂಡು ನೋಡಿಬಿಟ್ಟು ಅದನ್ನು ಮುಂದಿನ ಬೇರೆ ವಿಭಾಗಗಳಲ್ಲೂ ಅದನ್ನು ಅಳವಡಿಸೋದು. ಈಗ ಎಮ್ ಸಿ ಎಚ್ ಅಲ್ಲಿ ಮಾಡಿರೋ ಆ ಪ್ರವೇಶ ನಿರ್ಬಂಧ ಇದು ಉಪಕರಣಕ್ಕೆ ಏಳು ಲಕ್ಷ ಖರ್ಚು. ಕ್ಯೂ ಆರ್ ಕೋಡು ಕೊಟ್ಟಿರ್ತೀವಿ, ಅವರು ಅದನ್ನು ದಿನ ಉಪಯೋಗಿಸಿ ಅದರಿಂದ ಪ್ರವೇಶ ಪಡೀಲಿ.
ಹ್ಞೂ
ಅವನ್ನೆಲ್ಲ ಇದರಲ್ಲಿ ಮಾನಿಟ್ರ್ ಮಾಡ್ಬೋದು. ಒಂದು ಪೇಷಂಟ್ ಇದ್ದರೆ ಅವ್ರ ಜೊತೆ ಒಬ್ಬರಿಗೆ ಮಾತ್ರ ಎಂಟ್ರಿ, ಪೇಷಂಟ್ ಇಲ್ಲದವರಿಗೆ ಒಳಗಡೆ ಪ್ರವೇಶನೇ ಇರೋದಿಲ್ಲ.
ಹ್ಞೂ
ಆದ್ದರಿಂದ ಬೇರೆಯವರಿಗೆ ಒಳಗಡೆ ಪ್ರವೇಶ ಮಾಡಲು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಆ ಮನ್ ಮಾನವ ಕಳ್ಳ ಸಾಗಾಣಿಕೆ ಇವೆಲ್ಲ ನಡೆಯೋದು ಕಡಿಮೆ ಆಗುತ್ತೆ ಕ್ಯೂ ಆರ್ ಕೋಡಲ್ಲಿ.
ಹ್ಞೂ.
ಆದರೆ ಡಾಕ್ಟ್ರು ಅಭಿಪ್ರಾಯ ಪಟ್ಟರೆ ಜಾಸ್ತಿ ದಿನ ಇರಬೇಕಂತ ಕ್ಯೂ ಆರ್ ಕೋಡನ್ನು ಅವ್ರಿಗೆ ವಿಸ್ತರಿಸ್ತಾ ಮಾಡೋದು ದಿನಗಳ ವಿಸ್ತರಣೆಯನ್ನು ಮಾಡ್ಬೋದು.
ಹ್ಞೂ
ಎಲ್ಲ ಮೊದ್ಲು ಯಾರ್ಯಾರು ಬೇಕಾದ್ರೆ ಹೋಗ್ತಿದ್ರು. ಈಗ ಇದು ಮಾಡಿದ ಕೂಡಲೇ ಒಂದು ಅಡ್ಡಿಲ್ಲ ರೀ, ಚಲೋ ಅನ್ಸ್ತೈತೆ.
ಹ್ಞೂ ಹ್ಞೂ ಅವಾಗೆಲ್ಲ ಬೇರೆದವರೆಲ್ಲ ಹೋಗ್ಬಿಡ್ತಿದ್ರು ಒಬ್ರ ಜೊತೆಗೆ.
ಹಾಂ, ಒಬ್ರು ಒಬ್ಬರಿಲ್ಲ ಒಬ್ಬರು ಹಂಗೆ ಹೋಗ್ಬಿಟ್ಟು ಹೋಗ್ಬಿಡ್ತಿದ್ರು.
ಹಾಂ ಹಾಂ
ಈಗ ಇದು ಮಾಡಿದ ಕೂಡಲೇ ಹಂಗೆ ಹೋಗಕ್ಕೆ ಬರಂಗಿಲ್ಲ ರೀ.
ಹಾಂ
ಬೇಕಾದವ್ರು ಇಷ್ಟ, ಅರ್ಜೆಂಟ್ ಸೀರಿಯಸ್ ಇದ್ದವ್ರು ಇಷ್ಟ ಹೋಗ್ತಾರೆ.
ಹಾಂ ಕ್ಯೂ ಆರ್ ಕೋಡ್ ತೋರ್ಸೇ ಹೋಗ್ಬೇಕು ಒಳಗೆ.
ಕ್ಯೂ ಆರ್ ಕೋಡ್ ತೋರಿಸೇ ಹೋಗ್ಬೇಕು.
ಹಾಂ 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 ಇದರಿಂದ ಪಾಪ ತಮಗೇನು ಸ್ವಲ್ಪ ಜನಕ್ಕೆ ಅನನುಕೂಲ ಆಗುತ್ತಲ್ಲ.
ಅನುಕೂಲ ಆಗ್ತೈತೆ ರೀ.
ಹಾಂ, ಆದ್ರೆ ಅದು ಹಾಂ
ಯಾಕಂದ್ರೆ ಯಾಕಂದ್ರೆ ಪೇಷಂಟ್ಗಳಿಗೆ ತೊಂದರೆ ಆಗ್ತೈತೆ ಅಲ್ರಿ ಫಸ್ಟ್ ಅದನ್ನು.
ಹ್ಞೂ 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 ಹ್ಞೂ.